ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ನಾಳೆ ಬರುತ್ತದೆಯೇ, ನಾಳೆ ಅನ್ನೋದು ಬರುತ್ತಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆ ಪ್ರಶ್ನೆನೇ ಚಾಪ್ಟರ್ನ ಹೆಸರು. ಹೇಗೆ ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ನೋಡೋಣ. ದೇಹವನ್ನ ನಾವಿವತ್ತು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ತುಂಬಾ ಜನಕ್ಕೆ ಆ ಉದ್ದೇಶ ಗೊತ್ತಿದೆ. ಹಾಗಾಗಿ ಕೆಲವರು ಯೋಗಾನ ಕಲಿಯಕ್ಕೆ ಬರ್ತಾರೆ, ಇನ್ನ ಕೆಲವರು ದಿನಾ ಬೆಳಗ್ಗೆ ವಾಕಿಂಗ್ ಹೋಗ್ತಾರೆ, ಇನ್ನ ಕೆಲವರು ಬೇರೆ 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 ಅಂದ್ರೆ ಏನು ಫಿಟ್ ಆಗಿರುವಂತ ಕೆಲವೊಂದು ತರಬೇತಿಗಳಿಗೆ ಕೂಡ ಸೇರ್ಕೋತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಎಕ್ಸಸೈಸ್ಗಳನ್ನ ಅವರು ಕಲಿತಾ ಇರ್ತಾರೆ. ಸೊ ಫೈನಲಿ ಅವ್ರು ಕಲಿತಾ ಇರೋದು ತಪ್ಪಲ್ಲ, ಆದ್ರೆ ಪ್ರಶ್ನೆ ಎಷ್ಟು ದಿನದವರೆಗೂ ಮಾಡ್ತಾರೆ ಅನ್ನೋದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಇವತ್ತು ಸುಸ್ತಾಯ್ತು, ನಾಳೆಯಿಂದ ತಪ್ಪದೆ ಮಾಡ್ತೀನಿ ಅಂತ ಹೇಳಿರೋದೇ ನಾವು ಜಾಸ್ತಿ ಕೇಳಿರೋದು ಅಂತ ಹೇಳ್ತಿರೋದು. ಆ್ಯಂಡ್ ಕೇಳಿರೋದಲ್ಲ, ನಾನು ಅದನ್ನೇ ಹೇಳ್ತಿರೋದು ಅಂತ ಹೇಳ್ತಿದ್ದಾರೆ. ನಾವು ನೀವೆಲ್ಲ ಯೋಚನೆ ಮಾಡಬೇಕು, ನಾವು ಎಷ್ಟು ಸಲ ಇದನ್ನು ಹೇಳಿದ್ದೀವಿ, ನಾಳೆಯಿಂದ ಶುರು ಮಾಡ್ತೀನಿ, ನಾಳೆಯಿಂದ ಶುರು ಮಾಡ್ತೀನಿ ಅಂತ. ಹಾಗೆ ನಿಜವಾಗ್ಲೂ ನಾಳೆ ಇವರು ವಾಕಿಂಗ್ ಹೋಗ್ತಾರಾ, ಯೋಗಾಭ್ಯಾಸ ಮಾಡ್ತಾರಾ? ನಾಳೆಯಿಂದ ಅನ್ನೋರು ನಿಜವಾಗ್ಲೂ ಇವತ್ತವರೆಗೂ ನಾಳೆ ಎದ್ದು ಮಾಡಿದಾರಾ? ಮೋಸ್ಟ್ಲಿ ಮಾಡಿರ್ತಾರೆ, ಮತ್ತೆ ನಾಳೆಗೆ ಪೋಸ್ಟ್ಪೋನ್ ಮಾಡಿರ್ತಾರೆ, ಮತ್ತೆ ಅವತ್ತು ಮಾಡಿರ್ತಾರೆ, ಮತ್ತೆ ಇನ್ಯಾವತ್ತೋ ನಾಳೆಗೆ ಪೋಸ್ಟ್ಪೋನ್ ಮಾಡ್ತಾರೆ. ಒಟ್ಟಿನಲ್ಲಿ ಖಂಡಿತವಾಗ್ಲೂ ಅವರು ಕಂಟಿನ್ಯೂ ಆಗಂತೂ ಮಾಡಲ್ಲ. ನಾಳೆ ಬಾ ಅಂತ ಹೇಳ್ತಿರೋರು ಖಂಡಿತವಾಗ್ಲೂ ಕಂಟಿನ್ಯೂ ಆಗಂತೂ ಅವರು ಮಾಡ್ತಾ ಇರೋದಿಲ್ಲ. ಸೊ ಹೇಗೆ ನಮ್ಮ ಮನಸ್ಸಿಗೆ ನಾವು ಟ್ರೈನ್ ಮಾಡಬೇಕು ಅಂದರೆ, ನಮ್ಮ ಮನಸ್ಸಿಗೆ ನಾನೇನಾದ್ರು ಸುಮ್ಮನೆ ಕೂತಿದ್ದೀನಿ ಅಂದರೆ, ಬೆಳಗ್ಗೆ ಎದ್ದಿಲ್ಲ ಅಂದ ತಕ್ಷಣ ನನ್ನ ಮನಸ್ಸು ನನಗೆ ಹೇಳ್ಬೇಕಂತೆ, ಸೋಮಾರಿತನದಿಂದ ಕುತ್ಕೊಂಡಿದ್ಯಾ ನೀನು, ಎದ್ದೇಳು ಅಂತ ನಮಗೆ ಪಾಪ ಪ್ರಜ್ಞೆಯನ್ನ ಶುರು ಮಾಡ್ಬೇಕಂತೆ. ಸೊ ನನಗೆ ಎದ್ದೊಳಕ್ಕಾಗ್ತಾ ಇಲ್ವಲ್ಲ, ಎದ್ದೋಬೇಕು ನಾನು, ನನಗೆ ಏನೋ ಎಕ್ಸಸೈಸ್ ಮಾಡೋಕ್ಕಾಗ್ತಿಲ್ವಲ್ಲ, ನಾನು ಸೋಮಾರಿ ಆಗ್ಬಿಟ್ಟಿದ್ದೀನ, ಎದ್ದು ನೀನು ಸೋಮಾರಿ ಆಗಬೇಡ ಅಂತ ನಮ್ಮ ಮನಸ್ಸು ನಮಗೆ ಯಾವಾಗಲೂ ಎಚ್ಚರಿಕೆ ಕೊಡ್ತಾ ಇರ್ಬೇಕಂತೆ. ಆ ಥರ ನಮ್ಮ ಮನಸ್ಸನ್ನ ನಾವು ಟ್ರೈನ್ ಮಾಡ್ಕೋಬೇಕಂತೆ. ಅಂದರೆ ಹೇಗೆ ಅಂದರೆ, ಜವಾಬ್ದಾರಿ ಇಲ್ಲ ನನಗೆ, ನಾನು ಮಾಡಿಲ್ಲ ಇವತ್ತು ಅಂತ ಒಪ್ಕೊಳ್ಳೋದಕ್ಕೂ ಕೂಡ ನಮಗೆ ಅಹಂಕಾರ ಇರುತ್ತಂತೆ. ಹೇಗೆ ಅಂದರೆ, ನಾನೇನು ಸೋಮಾರಿ ಅಲ್ಲ, ರಾತ್ರಿ ಲೇಟಾಗಿ ಬಂದ್ನಲ್ಲ ಅದಕ್ಕೆ, ಆಮೇಲೆ ಬೆಳಗ್ಗೆ ಸ್ವಲ್ಪ ಅದೇನೋ ಕೆಲಸ ಇತ್ತು, ಜರ್ನಿ ಅದಕ್ಕೆ, ಒಟ್ಟಿನಲ್ಲಿ ನಾಳೆ ಅಂತ ಹೇಳೋದಕ್ಕೋಸ್ಕರ ನಾವು ಕಾರಣಗಳನ್ನು ಇಟ್ಕೊಂಡ್ಬಿಟ್ಟಿರ್ತೀವಿ. ನಾನು ಸೋಮಾರಿ ಅಲ್ಲ, ನಾನೇನು ಬೇಕಂತ ಮಾಡದೇ ಇಲ್ಲ ಅಂತ ಹೇಳೋದಕ್ಕೂ ಕೂಡ ನಮ್ಮ ಅಹಮ್ಮು ನಮ್ಮನ್ನು ಒಪ್ಕೊಳ್ಳೋಕ್ಕೆ ಬಿಡ್ತಾ ಇರಲ್ಲ ಅಂತ ಹೇಳ್ತಿದ್ದಾರೆ. ಅದು ಯಾಕೆ ನಾಳೆ ಬಾ ಅಂತ ಹೇಳ್ತಿದ್ದಾರೆ ಅಂದರೆ, ಕರ್ನಾಟಕದಲ್ಲಿ, ಓಕೆ, ಕರ್ನಾಟಕದ ಕೆಲವು ಹಳ್ಳಿಗಳಲ್ಲಿ ಒಂದು ನಂಬಿಕೆ ಇತ್ತು. ನಾನು ಇದನ್ನ ನೋಡಿದ್ದೀನಿ. ನಮ್ಮೂರಲ್ಲಿ ಚಿಕ್ಕ ಹುಡುಗಿ ಇದ್ದಾಗ ನಮ್ಮ ಊರಿಗೆ ಹೋದಾಗ ನಾನು ಕೇಳಿದ್ದೆ ನಮ್ಮ ದೊಡ್ಡಮ್ಮ ಹತ್ರ, ಏನಂದ್ರೆ ಎಲ್ಲರ ಮನೆ ಬಾಗ್ಲಲ್ಲೂ ಕೂಡ ನಾಳೆ ಬಾ ನಾಳೆ ಬಾ ಅಂತ ಬರ್ದಿದ್ರು. ನೀವು ನೋಡಿದ್ದೀರಾ ನಾಳೆ ಬಾ ಅಂತ ಇವಾಗಿನ ಜನ್ರೇಷನ್ ಅಥವಾ ಬ್ಯಾಂಗ್ಳೂರಲ್ಲಿ ಗೊತ್ತಿಲ್ಲ ನನಗೆ, ಬಟ್ ಅವಾಗಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಇತ್ತು. ನಾವು ಸಮ್ಮರ್ ಹಾಲಿಡೇಸ್ಗೆ ಹೋದಾಗ ನಾನು ಎಲ್ಲರ ಮನೇಲೂ ನೋಡ್ತಿದ್ದೆ, ಎಲ್ಲರ ಮನೇಲೂ ಬರ್ದಿದ್ದಾರಲ್ಲ, ನಮಗೆ ಅವರು ನಾಳೆ ಬಾ ಅಂತ ಹೇಳ್ತಾ ಇದ್ದಾರಾ, ಬಾಗ್ಲಾಕೊಂಡ್ಬಿಟ್ಟಿದ್ದಾರಲ್ಲ ಅಂತೆಲ್ಲ ಕೇಳಿದ್ದೆ ನಾನು. ಆಗ ನಮ್ಮ ದೊಡ್ಡಮ್ಮ ಒಂದು ಉತ್ತರ ಕೊಟ್ಟಿದ್ದು ಅದೇ ಇಲ್ಲೂ ಇದೆ. ಏನಂದ್ರೆ ಅವಾಗ ಒಂದು ರಾಕ್ಷಸಿ ಅಂತ ನಮ್ಮ ದೊಡ್ಡಮ್ಮ ಹೇಳಿದ್ದು, ಏನೋ ಮಾರಿ ಬರುತ್ತೆ ಅಂತ ಹೇಳಿ ನಾಳೆ ಬಾ ಅಂತ ಹಾಕೋತೀವಿ ಅಂತ ಹೇಳಿದ್ರು. ಸೊ ಒಂದು ನೆಗೆಟಿವ್ ಅಂತ ಇನ್ನೇನು ಅಲ್ಲ, ಒಂದು ರಾಕ್ಷಸಿ ಅಥವಾ ದೆವ್ವಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಆ ದೆವ್ವಗಳು ಬರಬಾರ್ದು, ನೆಗೆಟಿವ್ ಬರಬಾರ್ದು ಅಂದ್ಬಿಟ್ಟು ನಾಳೆ ಬಾ ಅಂತ ಎಲ್ಲರೂ ಬರೆಯೋಣ ಅಂದ್ಬಿಟ್ಟು ಊರ್ ಜನ ಎಲ್ಲ ಬರ್ದಿದ್ರಂತೆ. ಅಂದ್ರೆ ದೆವ್ವ ಪಿಚಾಚಿಗಳು ಬರುತ್ತಂತೆ, ಬಾಗಿಲ್ನ ನೋಡುತ್ತಂತೆ, ನಾಳೆ ಬಾ ಅಂತ ನೋಡ್ಬಿಟ್ಟು ಹೋಗುತ್ತಂತೆ, ಮತ್ತೆ ಬರುತ್ತಂತೆ, ನಾಳೆ ಬಾ ಅಂತ ನೋಡ್ಬಿಟ್ಟು ಹೋಗುತ್ತಂತೆ. ಸೊ ಫೈನಲಿ ನಾಳೆ ಬಾ ನಾಳೆ ಬಾ ಅಂತ ಅನ್ಕೊಂಡು ಅನ್ಕೊಂಡು ಅವರು ನಾಳೆ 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 ಅಂತ ಅದು ಪೋಸ್ಟ್ಪೋನ್ ಆಗ್ತಾನೆ ಇರುತ್ತೆ. ಅವಾಗ ಬರೋದೇ ಇಲ್ಲ, ನಾಳೆ ಬಾ ಅಂದ್ಬಿಟ್ಟು ಅವರು ಬರೋದೇ ಇಲ್ಲ ಅನ್ನೋದಕ್ಕೋಸ್ಕರ ಬಾಗ್ಲಲ್ಲಿ ಇದನ್ನ ಹಾಕಿದ್ರು. ಹಾಗೇನೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದ್ರೆ, ನಾವು ನಮ್ಮ ದೇಹದ ಆರೋಗ್ಯದ ಬಗ್ಗೆ, ಆನಂದದ ಬಗ್ಗೆ, ಗೆಲುವಿನ ಬಗ್ಗೆ, ಜೀವನಕ್ಕೆ ಬೇಕೇ ಬೇಕಾಗಿರುವಂಥ ವಿಷಯಗಳಿಗೂ ಕೂಡ ನಾಳೆ ಬಾ ಅಂತ ಹೇಳೋದ್ರಿಂದ, ನಾಳೆ ಬಾ ಅಂತ ನಾವು ಹೇಳೋದ್ರಿಂದ, ನಾಳೆ ಮಾಡ್ತೀನಿ ಅಂತ ಹೇಳೋದ್ರಿಂದ ನಮ್ಮ ಸಂತೋಷವನ್ನ ನಾವು ಮುಂದಕ್ಕೆ ಹಾಕೊಳ್ತಾ ಇದ್ದೀವಿ. ಆ್ಯಂಡ್ ಅದು ಆಯ್ತು ಬಿಡು, ನಾಳೆ ಬರೋಣ ಅಂತ ಹೋಗುತ್ತೆ, ಮತ್ತೆ ನಾಳೆ ಬರುತ್ತೆ, ನಾಳೆ ಬರೋಣ ಅಂತ ಹೋಗುತ್ತೆ. ಹೀಗೆ ಮಾಡಿ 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 ನಾವಿವತ್ತು ನಮ್ಗೆ ಬೇಕಾಗಿರುವಂಥದ್ದೆಲ್ಲನೂ ಕೂಡ ನಾಳೆ ಬಾ ಅಂತ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ನಾಳೆಯಿಂದ ಅಂತ ಅನ್ನೋದೇ ಒಂದು ತಂತ್ರ ಅಂತೆ. ಈ ಮಾಯಾ ತಂತ್ರಕ್ಕೆ ನಾವೆಲ್ಲರೂ ಜಾರ್ ಹೋಗ್ಬಿಟ್ಟಿದ್ದೀವಿ. ಈ ನಾಳೆ ಬಾ ಅನ್ನೋದನ್ನ ಕಿತ್ತು ಹಾಕಬೇಕು, ಅಲ್ಲಿವರೆಗೂ ಕೂಡ ನಮಗೆ ಇವತ್ತು ಕೂಡ ನಾವು ಜೀವಿಸೋಕ್ಕಾಗಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ಆದರೆ ಫೈನಲಿ ಏನಂದ್ರೆ, ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ನಾಳೆ ಅನ್ನೋದು ಒಳ್ಳೆ ದಿನ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಯಾರು ಮಾಡೋಕ್ಕಾಗಲ್ಲ ಅವರೆಲ್ಲರೂ ಒಳ್ಳೆ ದಿನದಿಂದ ಪ್ರಾರಂಭ ಮಾಡೋಣ ಅಂತ ಒಟ್ನಲ್ಲಿ ಅಷ್ಟು ದಿನನಾದ್ರೂ ನಾನು ಚೆನ್ನಾಗಿ ತಿನ್ಕೊಂಡು ಓಡಾಡ್ಕೊಂಡು ಇದ್ಬಿಡೋಣಪ್ಪ, ಆರಾಮಾಗಿ ಮಲ್ಕೊಂಡ್ಬಿಡೋಣ, ಆಮೇಲೆ ಹೆಂಗಿದ್ರು ಎಕ್ಸಸೈಸ್ ಮಾಡಬೇಕು ಅಂತ ಮಾಡ್ತಾ ಇರ್ತಾರೆ. ಸೊ ಫೈನಲಿ ನಾಳೆ ಅನ್ನೋದು ನಮ್ಮ ಒಂದು ಜವಾಬ್ದಾರಿನ ತಪ್ಪಿಸ್ಕೊಳ್ಳೋಕ್ಕೆ ಕೊಡ್ತಾ ಇರುವಂತಹ ಉತ್ತರ ಅಷ್ಟೇ. ಆದ್ರೆ ಒಂದನ್ನ ತಿಳ್ಕೊಳ್ಳಿ, ನಾಳೆ ಅನ್ನೋದು ನಾವ್ ಯಾವತ್ತೂ ಭೇಟಿ ಆಗೋದೇ ಇಲ್ಲ. ನಾವು ನಾಳೆ ಅನ್ನೋದನ್ನ ನಾವು ಭೇಟಿನೇ ಆಗಲ್ವಂತೆ. ಇವತ್ತಿನ ದಿನ ಅಷ್ಟೇ ನಾವು ನೋಡೋದು, ಅದ್ರ ಮುಂದಿಂದು ನಾವು ನೋಡೋದೇ ಇಲ್ಲ. ಇನ್ನೊಂದು ಕ್ಷಣ ಅನ್ನೋದನ್ನು ನಾವು ನೋಡೋಕ್ಕಾಗಲ್ಲ. ಅಂದ್ರೆ ನೆಕ್ಸ್ಟ್ ಕ್ಷಣನೂ ಕೂಡ ನಮಗೆ ಗೊತ್ತಿಲ್ಲ. ಹಾಗಿದ್ಮೇಲೆ ನಾಳೆ ಅನ್ನೋದು ಎಲ್ಲಿಂದ? ಹಂಗಿದ್ಮೇಲೆ ನಾಳೆಯಿಂದ ಮಾಡೋಣ ಅಂತ ಹೇಗ್ ನಾವ್ ಅನ್ಕೊಳ್ತಾ ಇದ್ದೀವಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಇವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಮನೆ ಕೆಲ್ಸನಾದ್ರೂ ಆಗಿರ್ಲಿ, ನಿಮ್ಮ ಉದ್ದಿಮೆ ಕೆಲ್ಸನಾದ್ರೂ ಆಗಿರ್ಲಿ, ನಿಮ್ಮ ಆರೋಗ್ಯಕ್ಕಾಗಿ ಮಾಡ್ಬೇಕಾಗಿರುವಂತಹ ದೈಹಿಕ ತರಬೇತಿಗಳನ್ನ ದಯವಿಟ್ಟು ತಗೊಳ್ಳಿ. ನಿಮ್ಮ ಒಂದು ದೇಹದ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಳಿ. ರಾತ್ರಿ 10 ಗಂಟೆಗೆ ಹೊಟ್ಟೆ ತುಂಬ ತಿನ್ಬಿಟ್ಟು, ಮಸಾಲೆ ದೋಸೆ ಅದು ಇದು ಎಲ್ಲ ತಿನ್ಬಿಟ್ಟು ಬೆಳಗ್ಗೆ ಬೇಗ ಎದ್ದೋಬೇಕು ಅಂತ ಅಂದ್ರೆ ನಿಮ್ಮ ಮನ್ಸು ಹೇಗೆ ಒಪ್ಪತ್ತೆ?
ಒಂದು. ಅದಾದ ಮೇಲೆ ನೀವು ಚೆನ್ನಾಗಿ ತಿನ್ಬಿಟ್ಟು ವಾಕ್ ಹೋಗಬೇಕು ಅಂದರೆ ದೇಹ ಅದಕ್ಕೆ ಸಪೋರ್ಟ್ ಮಾಡಲ್ಲ, ದೇಹಕ್ಕಾಗಲ್ಲ ಅದು ಅಂತ ಹೇಳ್ತಿದ್ದಾರೆ. 4 ಗಂಟೆಗೆ, ಬೆಳಗ್ಗೆ 4 ಗಂಟೆಗೆ ಎದ್ದೊಳೋದು, ಕಡಿಮೆ ಆಹಾರ ಸೇವನೆ ಮಾಡೋದು, ಸರಿಯಾದ ಸಮಯಕ್ಕೆ ನೀರನ್ನು ಕುಡಿಯೋದು, ಯೋಗ ಅಭ್ಯಾಸವನ್ನು ಮಾಡೋದು, ವಾಕ್ ಹೋಗೋದು, ಇದನ್ನು ದಿನಾ ನಿರಂತರವಾಗಿ ಮಾಡ್ತಾ ಬನ್ನಿ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಡಿಸೈಡ್ ಮಾಡಿ, ಅದನ್ನು ಆಸೆ ಪಡಿ, ಆಸೆ ಪಡು ಸಾಧಿಸು ಅಂತ ನಾವೇನು ಬುಕ್ ನೋಡ್ತಾ ಇದ್ದೀವಿ ಅದನ್ನೇ ಹೇಳ್ತಾ ಇರೋದು. ಫಿಟ್ ಆಗಿರಬೇಕು, ಹೆಲ್ದಿ ಆಗಿರಬೇಕು ಅನ್ನೋದು ಕೂಡ ಒಂದು ಆಸೆಯಾಗಿ ಮಾಡ್ಕೊಳ್ಳಿ. ನಾನು ಆರೋಗ್ಯವಾಗಿರಬೇಕು ಅನ್ನೋದು ಕೂಡ ಒಂದು ಆಸೆ ಥರ ನೀವು ತಗೊಳ್ಳಿ, ಆಗ ನೀವು ಅದನ್ನು ಸಾಧಿಸ್ತೀರಾ ಅಂತ. ಸೊ ಒಳಗೆ ನಮ್ಮ ಒಳಗಡೆ ಒಂದು ಆಸೆ ಇರಬೇಕು, ನಾನು ಫಿಟ್ಟಾಗಿರಬೇಕು ಅಂತ. ಹೊರಗಡೆ ಅದಕ್ಕೆ ಬೇಕಾಗಿರುವಂತಹ ಸನ್ನಿವೇಶಗಳನ್ನು ನಾವೇ ಸೃಷ್ಟಿ ಮಾಡ್ಕೋಬೇಕು. ಆಗ ಮಾತ್ರ ಈ ಎರಡೂ ಸೇರಿದ್ರೆ ಮಾತ್ರ ನಮಗೆ ಶಕ್ತಿ ತಾನಾಗೇ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ನಾಳೆ ಬಾ ಅಂತ ಯಾರೆಲ್ಲ ಹೇಳ್ತಾ ಇದ್ದೀವಿ ಅದನ್ನ ಇವತ್ತಿಂದ ಈ ಕ್ಷಣದಿಂದ ಸ್ಟಾಪ್ ಮಾಡೋಣ. ಎಲ್ಲರೂ ಕೂಡ ಅಟ್ಲೀಸ್ಟ್ ಬೆಳಗ್ಗೆ ಎದ್ದು ಏನೆಲ್ಲ ಮಾಡಬೇಕು ನಾವು ಫಿಸಿಕಲಿ ಫಿಟ್, ಮೆಂಟಲಿ ಫಿಟ್ಗೆ ಅದನ್ನು ಮಾಡೋಣ. Because ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ಲಕ್ಷಾಂತರ ರೂಪಾಯಿ ದುಡ್ಡನ್ನು ಭವಿಷ್ಯದಲ್ಲಿ ನಾವು ಹಾಳು ಮಾಡ್ಕೋಬಾರ್ದು ಅಂದರೆ, ನಾವು ದುಡಿತಾ ಇರುವಂತಹ ಹಣವನ್ನು ನಿಜವಾಗ್ಲೂ ನಾವು ಸಂಪೂರ್ಣವಾಗಿ ಅನುಭವಿಸ್ಬೇಕು ಅಂತ ಅಂದರೆ ನಾವಿರಬೇಕು. ನಾವು ಅಂದರೆ ಆರೋಗ್ಯವಾಗಿರಬೇಕು. ನಾವಿರ್ತೀವಿ, ಬಟ್ ಶುಗರ್ ಬಂದು ಸ್ವೀಟ್ ತಿನ್ನೋಕ್ಕಾಗದೆ, ಏನು ತುಂಬ ಫ್ಯಾಟ್ ಬಂದು ಯಾವುದು ಕೂಡ ಟೇಸ್ಟಿ ಫುಡ್ನ ತಿನ್ನೋಕ್ಕಾಗದೆ, ನಮ್ಮ ಹಣವನ್ನು ಕೂಡ ಸರಿಯಾಗಿ ಖರ್ಚು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಜಸ್ಟ್ ಯೋಚನೆ ಮಾಡಿ. ಹಾಗಾಗಿ ನಾವೆಲ್ಲರೂ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳೋಣ. ಎಲ್ಲರೂ ಕೂಡ ನಮ್ಮ ಆರೋಗ್ಯದ ಬಗ್ಗೆ ನಾವು ಇವತ್ತಿಂದ ಕೆಲಸ ಮಾಡೋಣ, ಈ ಕ್ಷಣದಿಂದ ಕೆಲಸ ಮಾಡೋಣ. ನಾಳೆ ಬಾ ಅನ್ನೋದನ್ನು ಈಗಲೇ ಮರ್ತು ಬಿಡೋಣ. Thank you.